Hi friends, welcome back to my channel. So ಇವತ್ತಿನ ವಿಡಿಯೋ ಬಂದು ನಾನು ಜನವರಿಯಲ್ಲಿ ಎಷ್ಟು ಹಣವನ್ನು ಕೂಡಿಟ್ಟೆ ಅನ್ನೋದ್ರ ಬಗ್ಗೆ ಈ ಒಂದು 2-3 ತಿಂಗಳಿಂದ ನಾನು ವಿಡಿಯೋ ಹಾಕ್ಕೊಳ್ತಾ ಬರ್ತಾ ಇದ್ದೀನಿ. ಸೊ ಏನಪ್ಪ ಅಂತಂದರೆ, ಏನೇನು ತಿಂಗಳು ತಿಂಗಳು ನಾನು ಕೂಡಿಕ್ತಾ ಇದ್ದೀನಿ, ಸೊ ಮನಿ ಸೇವಿಂಗ್ ಅನ್ನೋದನ್ನ ಯಾವ ಮುಖಾಂತರ ಮಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ. ಸೊ ನಿಮಗೂ ಕೂಡ ಒಂದೊಳ್ಳೆ ಇನ್ಸ್ಪೈರ್ ಆಗಿರುತ್ತೆ ಅನ್ನೋದಕ್ಕೋಸ್ಕರ ಬನ್ನಿ, ಏನೇನ್ರಲ್ಲೆಲ್ಲ ನಾನು ದುಡ್ಡು ಕೂಡಿಟ್ಟು ಈ ತಿಂಗಳು ನಾನು ಅಂದರೆ ಜಾನ್ವರಿ ತಿಂಗಳಲ್ಲಿ ನಾನು ಏನು ಹಣವನ್ನು ಕೂಡಿಟ್ಟೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಸೊ ನಾನು ಬಂದು ಯಾವ ಥರ ಈ ತಿಂಗಳು ಜಾನ್ವರಿ ತಿಂಗಳಲ್ಲಿ ನಾನು ಏನು ಹಣವನ್ನು ಸೇವ್ ಮಾಡಿದೆ ಅಂತ ಫಸ್ಟು ಎಣಿಸ್ಕೊಳ್ತೀನಿ. ಆಮೇಲೆ ನಾನು ನಿಮಗೆ ಒಂದೊಂದೇ ಹೇಳ್ತೀನಿ, ಯಾಕಂದರೆ ನಾನು ಎಣಿಸಿಲ್ಲ, ನಾನು ಜಸ್ಟ್ ಹಾಗೇ ಎತ್ಕೊಂಡೆ. ಇದು ಬಂದು ಹೇಗೆ ಕೂಡಿಟ್ಟೆ ನಿಮಗೆ ಗೊತ್ತಾಗಲ್ವಾ ಕೂಡಿಡೋದು, ಪಕ್ಕಕ್ಕೆ ಹಾಕಿಡೋದು ಅಂದರೆ? ಹೌದು, ಈಗ ತರಕಾರಿ ಅಂಗಡಿಗೆ ಮನ್ಸಲ್ಲಿ ಅಂದ್ಕೊಂಡು ಹೋಗ್ತೀನಿ ಒಂದು 300 ರೂಪಾಯಿ ಆಗುತ್ತೆ ಅಂತ. ಬಟ್ ಅಲ್ಲಿ ನಾನು ಕಮ್ಮಿ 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 ತೊಗೊಳ್ತೀನಿ, ಜಾಸ್ತಿ ಅಂದರೆ ರೇಟ್ ಕಡಿಮೆ ಇರೋದನ್ನ ಜಾಸ್ತಿ ತೊಗೊಳ್ತೀನಿ. ಸೊ ಆ ಥರ ಏನಾಗುತ್ತೆ ಅಂದರೆ, ನನಗೆ ಒಂದು ನ್ಯೂಟ್ರಿಷನ್ ವ್ಯಾಲ್ಯೂ ನೋಡಿಕೊಂಡು, ಈಗ ನಮಗೆ ಆ ವಾರದಲ್ಲಿ ಬೆಂಡೆಕಾಯಿ ಬೇಕು ಅಂದರೆ ಬೆಂಡೆಕಾಯಿ, ಇಲ್ಲ ಅದ್ರ ಬದಲಾಗಿ ನಾವೇನಾದರೂ ಒಂದು ವೇಳೆ ಬೀನ್ಸ್ ತಗೊಳ್ತೀವಿ ಅಂದರೆ ಬೀನ್ಸು, ಆ ಥರ. ಸೊ ಒಂದೊಂದು ವಾರ ಒಂದೊಂದು ಥರ ಡಿಫ್ರೆಂಟಾಗಿ ತರಕಾರಿಗಳನ್ನು, ಬೇರೆ ಬೇರೆ ತರಕಾರಿಗಳು. ಕೆಲವು ಟೈಮಲ್ಲಿ ಬೆಂಡೆಕಾಯಿ ತೊಗೊಂಡು ಬಂದು ಪಲ್ಯನೇ ಮಾಡಿರಲ್ಲ, ಸೊ ಎಷ್ಟೋ ಸಲ ವೇಸ್ಟ್ ಆಗುತ್ತೆ. ಅದು ಈಗ ಕೆಜಿ 60 ರೂಪಾಯಿ ಆ ಥರ ಎಲ್ಲ ಇದೆ. ಅರ್ಧ ಕೆಜಿ ತೊಗೊಂಡ್ರು 30 ರೂಪಾಯಿ ಅಲ್ವಾ? ಸೊ ಆ ವಾರದಲ್ಲಿ ನಾವು ಮಾಡ್ತೀವ, ಮಾಡಬೇಕು ಆ ಥರ ಅಂದ್ಕೊಂಡು ತೊಗೊಂಡು ಬರೋದಷ್ಟೇ. ಸೊ ತರಕಾರಿಗಳು ಕಡಿಮೆ ರೇಟ್ ಇರೋವಾಗ ಸ್ವಲ್ಪ ಜಾಸ್ತಿ ತೊಗೋತೀನಿ, ಜಾಸ್ತಿ ರೇಟ್ ಇರೋವಾಗ ಎಲ್ಲ ತರಕಾರಿಗಳನ್ನು ಸ್ವಲ್ಪ ಸ್ವಲ್ಪ ತೊಗೊತೀನಿ. ಸೊ ಈ ಥರ ಮಾಡೋದ್ರಿಂದ 300 ರೂಪಾಯಿ ಆಗೋ ಜಾಗದಲ್ಲಿ ಒಂದು 220, 230. ಸೊ ಅದರಿಂದನೇ ಒಂದು 70 ರೂಪಾಯಿ ನನಗೆ ಒಂದು ವಾರದಲ್ಲಿ ಸೇವ್ ಆಗುತ್ತೆ ತರಕಾರಿಯಲ್ಲಿ. ನೆಕ್ಸ್ಟ್ ಬಂದು ಜಾಸ್ತಿ ಅಂಗಡಿಗಳಲ್ಲಿ ಸೊಪ್ಪು ರೇಟ್ ಜಾಸ್ತಿ, ಮನೆ ಹತ್ರ ಬರೋವು ಬಂದು 20 ರೂಪಾಯಿಗೆ 15 ರೂಪಾಯಿಗೆ ಸಿಗುತ್ತೆ. ನಾವು ಅಂಗಡಿಗೆ ಹೋಗಿ ತಗೊಳ್ಳೋವಾಗ 25 ರೂಪಾಯಿ 30 ರೂಪಾಯಿ ಹೇಳ್ತಾರೆ. ಸೊ 5ರಿಂದ 10 ರೂಪಾಯಿ ಅಲ್ಲೂ ಕೂಡ ನಮಗೆ ಜಾಸ್ತಿ ಆಗುತ್ತೆ. ಸೊ ಗ್ರಾಸರೀಸಲ್ಲೇ ನಾನು ಒಂದು ವಾರದಲ್ಲಿ ಹೇಗೂ ಅಮ್ಮಮ್ಮ ಅಂದ್ರೂ ನಾನು ಒಂದು 100 ರೂಪಾಯಿ ಆದರೂ ಉಳಿಸ್ತೀನಿ, ವಾರದಲ್ಲಿ 100 ರೂಪಾಯಿ ಉಳಿಸ್ತೀನಿ. ಹಾಗೆ ಎಣ್ಣೆ ಅಂತ ಬಂದಾಗ ಎಣ್ಣೆ ಯಾವಾಗಲೂ ತಗೊಳ್ಳಲ್ಲ, ಕೊಂಡ್ಕೊಳ್ಳೋದಿಲ್ಲ, 3 ತಿಂಗ್ಳಿಗೆ ಒಂದ್ಸಲಿ. ಸೊ ನಾನು ಬಂದು ಅಮೆಝಾನಲ್ಲಿ ಆರ್ಡ್ರ್ ಮಾಡಿಬಿಡ್ತೀನಿ 5 ಲೀಟ್ರು. ಸೊ ನನಗೆ ಒಂದು 3 ತಿಂಗ್ಳಿಗೆ ಹೇಗೂ 5 ಲೀಟ್ರು ಧಾರಾಳವಾಗಿ ಆಗುತ್ತೆ. ವಾರಕ್ಕೆ ಒಂದು ಅಂದರೆ ಸಾರಿ ಒಂದು ತಿಂಗಳಿಗೆ ಒಂದು ನನಗೆ 1 ಲೀಟ್ರ್ ಅಂತ ಲೆಕ್ಕ ಇಟ್ಕೊಂಡ್ರು ನನಗೆ ಹತ್ತತ್ರ ಒಂದು 3.5ರಿಂದ 4 ತಿಂಗಳು ಬರುತ್ತೆ. ಹೌದು, 3 ತಿಂಗಳಲ್ಲ, 3.5ರಿಂದ 4 ತಿಂಗಳು ಬರುತ್ತೆ. ಯಾಕಂದರೆ ಕೆಲವು ಟೈಮಲ್ಲಿ ನಾವು ಕಬಾಬ್ ಮಾಡ್ತೀವಿ, ಫ್ರೈಡ್ ಐಟಮ್ಸು ಎಲ್ಲ ಮಾಡೋವಾಗ ಒಂಚೂರು ಖಾಲಿ ಆಗುತ್ತೆ. ಸೊ ಜಾಸ್ತಿ ಎಣ್ಣೆನ ಬಳಸಲ್ಲ, ಕಡಿಮೆಯಾಗಿ ಬಳಸ್ತೀನಿ, ಮಿತಿಯಾಗಿ ಬಳಸ್ತೀನಿ. ನಾನು ಮಾಡೋ ಸಾರಲ್ಲೋ, ನಾನು ಮಾಡೋ ಗ್ರೇವೀಸಲ್ಲೋ ಈ ಥರ ಕೈ ವಾಶ್ ಮಾಡಿಕೊಂಡ್ರು ಕೂಡ ನಾವು ಹೋಟೆಲಲ್ಲಿ ತಿನ್ನುವಾಗ ನೋಡ್ಬೋದು ನೀವು, ಆ ಕೈಯೆಲ್ಲನೂ ಜಿಡ್ಡು ಜಿಡ್ಡಿರುತ್ತೆ. ಸೊ ಆ ಥರ ನಾನು ಮಾಡೋ ಅಡುಗೆಯಲ್ಲಿ ಜಿಡ್ಡಿರಲ್ಲ, ನಾನು ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗಲ್ಲ. ದೋಸೆ ಹಾಕೋವಾಗ ಮಾತ್ರ ತುಪ್ಪ ಬಳಸಿ ನಾನು ಅಡುಗೆ ಮಾಡೋದು, ಮಕ್ಕಳಿಗೆ ಹಾಕೋದು. ಎಣ್ಣೆ ಮತ್ತು ನಮ್ಗೆ ಹಾಕೋತೀವಿ, ಮಕ್ಕಳಿಗೆ ತುಪ್ಪ ಹಾಕ್ತೀನಿ. ನನಗೇನೋ ಒಂದ್ಸಲಿ ಫೇವ್ರೇಟ್ ಅಂದರೆ ಒಂದು ಅರ್ಧ ಅರ್ಧ ಸ್ಪೂನ್ ತುಪ್ಪ ಹಾಕಿ ಹಾಕೋತೀನಿ ಅಷ್ಟೇ. ಎಣ್ಣೆ ಜಾಸ್ತಿ ಬಳಸಲ್ಲ.
ಇದೊಂದು ವಿಷಯ ಹೇಳ್ಕೊತೀನಿ. ಆ್ಯಂಡ್ ನೆಕ್ಸ್ಟ್ ಬಂದು ನಾನ್ ವೆಜ್ ವಾರದಲ್ಲಿ 3 ಸಲ 4 ಸಲ ನಾವು ತಿನ್ನಲ್ಲ, ವಾರಕ್ಕೆ ಒಂದು ಸತಿ ಅಷ್ಟೇ. ನನಗೆ ಗೊತ್ತಿರೋ ಪ್ರಕಾರ ಭಾನುವಾರ ಕಂಪಲ್ಸರಿ ಇರುತ್ತೆ. ಅವತ್ತಿನ ದಿವಸ ಏನಾದರೂ ಪೂಜೆ ಮಾಡೋ ಹಬ್ಬಗಳಿದೆ, ಉದಾಹರಣೆಗೆ ಸಂಕ್ರಾಂತಿ ಹಬ್ಬನೋ ಇಲ್ಲ ಅಂದರೆ ನಾವು ಹೂವು ಹಾಕಿ ದೇವ್ರಿಗೆ ಪೂಜೆ ಮಾಡ್ತೀವಿ ಅವತ್ತು ಮನೇಲಿ ಅನ್ನುವಾಗ ನಾನು ಮಾಡಲ್ಲ, ನಾನ್ ವೆಜ್ ಮಾಡಲ್ಲ. ಅದು ಭಾನುವಾರ ಆಗಿರಲಿ ಗುರುವಾರ ಆಗಿರಲಿ ಯಾವ ದಿನನ ಆಗಿರಲಿ. ಬಟ್ ಕಂಪಲ್ಸರಿ ಯಾವುದೇ ರೀತಿ ಹಬ್ಬಗಳಿಲ್ಲ ಅನ್ನುವಾಗ ನಾನು ವಾರಕ್ಕೊಂದ್ಸಲಿ ನಾನ್ ವೆಜ್ ಇರುತ್ತೆ. ಸೊ ಮಟನ್ ಯಾವಾಗಲೂ ತೊಗೊಳ್ಳಲ್ಲ, ಚಿಕನ್ ಮತ್ತು ನಾಟಿ ಕೋಳಿ ಈ ಥರ. ಸೊ ಜಾಸ್ತಿ ರೇಟ್ ಇರೋದು ಜಾಸ್ತಿ ಪರ್ಚೇಸ್ ಮಾಡಲ್ಲ. ಮಟನ್ ವಾರದಲ್ಲಿ ಅಂದರೆ 15 ದಿವ್ಸಕ್ಕೆ ಒಂದ್ಸಲಿ ಇರುತ್ತೆ, ಅದು ಕಡಿಮೆ ಆಗೇ ಇರುತ್ತೆ. ಈ ರೀತಿ ನಾವು ಬಂದು ಗ್ರಾಸರೀಸಲ್ಲಿ ಮತ್ತು ತಿನ್ನೋ ಐಟಮ್ಸಲ್ಲಿ ಉಳಿಸೋದು. ಮತ್ತು ಜಂಕ್ ಅಂತ ಮಕ್ಳಿಗೆ ಕೇಕ್ ಐಟಮ್ಸು ಮತ್ತು ಹೆವಿಯಾಗಿ ಯಾವಾಗಲೂ ತೊಗೊಂಬರಲ್ಲ. ಯಾವಾಗಾದರೂ ಒಂದ್ಸಲಿ ಔಟ್ಸೈಡ್ ಹೋಗುವಾಗ ಒಂದು 250 ರೂಪಾಯಿ ಒಳಗಡೆ ಪರ್ಚೇಸ್ ಮಾಡ್ತೀನಿ. ಒಂದ್ಸಲಿ ವ್ಲಾಗಲ್ಲಿ ಕೂಡ ನಾನು ಶೇರ್ ಮಾಡಿದ್ದೆ ನಿಮಗೆ. ಸೊ ಈ ಥರ ಪರ್ಚೇಸ್ ಮಾಡೋದು. ಮತ್ತು ಹಾಲು ಅಷ್ಟೇ, ಒಂದು ದಿವ್ಸಕ್ಕೆ ಅರ್ಧ ಲೀಟ್ರ್ ಅಂದರೆ ಅರ್ಧ ಲೀಟ್ರೇ, ಮತ್ತೆ ಮತ್ತೆ ತಗೊಳ್ಳೋದು ಕುಡಿಯೋದು ಆ ಥರ ಮಾಡಲ್ಲ. ಅರ್ಧ ಲೀಟ್ರನ್ನೇ ಬೆಳಗ್ಗೆಯಿಂದ ಸಂಜೆವರೆಗೂ ಅದನ್ನೇ ಬಳಸ್ತೀವಿ. ಜಾಸ್ತಿ ಮಕ್ಳಿಗೆ ಬೆಳಗ್ಗೆ ಒಂದು ಸ್ವಲ್ಪ ಬೂಸ್ಟ್, ಹಾರ್ಲಿಕ್ಸ್ ಆ ರೀತಿ. ನನಗೆ ಚಿಕ್ಕದಾಗಿ ಕಾಫಿ, ಸಂಜೆ ಚಿಕ್ಕದಾಗಿ ಕಾಫಿ, ಮಧ್ಯ ಏನಾದರೂ ಕುಡಿಲೇಬೇಕು, ತಲೆ ಏನಾದರೂ ನೋವ್ತಾ ಇದೆ ಆ ಥರ ಏನಾದರೂ ಇದ್ದರೆ ಚಿಕ್ಕದಾಗಿ ಒಂದು ಟೀ, ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ಹಾಲು ಬಂದು ನಮ್ಮ ಮನೆಯವರು ಏನು ಜಾಸ್ತಿ ಕೇಳಲ್ಲ ಕುಡಿಯೋದಕ್ಕೆ ಕಾಫಿ ಟೀ ಅಂತ. ಸೊ ಅರ್ಧ ಲೀಟ್ರ್ ನಮಗೆ ಸಾಕಾಗುತ್ತೆ ಈ ಥರ. ಮತ್ತು ಆದಷ್ಟು ಸೋನಾ ಮಸೂರಿ ಅಕ್ಕಿಯಲ್ಲಿ ರೈಸ್ ಮಾಡೋದು ತುಂಬ ಆ ಥರ ಎಲ್ಲ ಇಲ್ಲ. ಮುದ್ದೆ ಜಾಸ್ತಿ ಮಾಡ್ಕೊಳ್ತೀವಿ, ಚಪಾತಿ ಮಾಡ್ಕೊಳ್ತೀವಿ. ಚಪಾತಿ ಹಿಟ್ಟು ಬಂದು ನಾನು ಗೋಧಿ ಹಿಟ್ಟು ಅಮೆಝಾನಲ್ಲಿ ತರಿಸ್ಕೊಳ್ಳೋದು ಪ್ಯಾಂಟ್ರಿಯಲ್ಲಿ. ನನಗೆ ಹೇಗೂ 1 kg ಮೇಲೆ ಒಂದು 10ರಿಂದ 15 ರೂಪಾಯಿ ಆದರೂ ಉಳಿಯುತ್ತೆ, ಹಾಗಾಗಿ ನಾನು ಆ ಥರ ಮಾಡ್ತೀನಿ. ಜಾಸ್ತಿ ಓಟ್ಸ್ ಬೈ ಮಾಡಿದ್ದೀನಿ. ಓಟ್ಸಲ್ಲಿ ಬಂದು ಆಗಾಗ ಗಂಜಿ, ಓಟ್ಸ್ದು ನಾವು ಮಿಕ್ಸ್ ಮಾಡ್ಕೊಳ್ತೀವಲ್ಲ ಗಂಜಿ ಥರ, ಸೊ ಆ ಥರ ಮಾಡ್ಕೊಂಡು ಕುಡಿಯೋದು. ಆದಷ್ಟು ರೈಸ್ ಕಡಿಮೆ ಆಗೇ ಕುಕ್ ಮಾಡೋದು. ಮಕ್ಳಿಗೆ ಬೇಕು ಅನ್ನೋವಾಗ ರೈಸ್ ಅಡುಗೆ ಮಾಡ್ತೀವಿ. ಮಧ್ಯಾಹ್ನ ಟೈಮಲ್ಲಿ ರೈಸ್ ಮಾಡ್ಕೊಂಡು ತಿನ್ನಬೇಕಾ ಅಂತಂದರೆ ಆ ಥರ ಎಲ್ಲ ಏನೂ ಇಲ್ಲ. ಏನಿದೆಯೋ ರಾಗಿ ಗಂಜಿ ಥರ, ಇಲ್ಲ ಅಂಬ್ಲಿ ಥರ, ರೊಟ್ಟಿ ಥರ, ದೋಸೆ ಥರ ಹಾಕೋತೀನಿ ನಾನು ಒಬ್ಳಿಗಾದರೆ. ಜಾಸ್ತಿ ಸೋನಾ ಮಸೂರಿ ಅಂತ ನಾನು ತಂದು ಯೂಸ್ ಮಾಡಲ್ಲ. ಏನಾದರೂ ಸ್ಪೆಷಲಾಗಿ ಮಾಡ್ತೀನಿ ಅಂದರೆ ತೊಗೊಂಡು ಬರ್ತೀನಿ, ಇಲ್ಲಾಂದರೆ ರೇಷನ್ ಅಕ್ಕಿಯನ್ನೇ ಬಳಸೋದು, ದೋಸೆಗೂ ರೇಷನ್ ಅಕ್ಕಿನೇ ಬಳಸೋದು. ಸೊ ಈ ಥರ ಟಿಪ್ಗಳನ್ನು ನಾನು ಫಾಲೋ ಮಾಡ್ತೀನಿ. ಮತ್ತು ಅನ್ನೆಸೆಸರಿಯಾಗಿ ಮನೆಗೆ ಸ್ಪ್ರೇ ತೊಗೊಂಬರೋದು, ಅಂದರೆ ಫ್ರೆಶ್ ಆಗಿರಬೇಕು ರೂಮ್ ಅಂತ ಸ್ಪ್ರೇಗಳು ತಂದು ಹೊಡೆಯೋದು ಆ ಥರ ಎಲ್ಲನೂ ಮಾಡಲ್ಲ. ನೆಸೆಸರಿಯಾಗಿ ಏನು ಬೇಕು, ಕಿಚನ್ ಕ್ಲೀನರು, ಅಂದರೆ ಕಿಚನ್ಗೆ ಡಿಶ್ ವಾಷರು, ಮತ್ತು ಲೈಸಾಲು, ಆ್ಯಂಡ್ ನೆಕ್ಸ್ಟು ಬಾತ್ರೂಮ್ ಅಂತ ಬಂದರೆ ಹಾರ್ಪಿಕ್ ಗ್ಯಾರಂಟಿ ಇರುತ್ತೆ. ಸೊ ಈ ರೀತಿ, ಸೊ ಈ ಥರ ಖರ್ಚುಗಳು ಮಾಡೋದು.
ಮತ್ತು ಪನ್ನೀರು ಅಷ್ಟೇ. ಪನ್ನೀರ್ ಬಂದು ಯಾವಾಗಲೂ ನಾನು ಜಾಸ್ತಿ 3 ದಿವ್ಸಕ್ಕೆ 4 ದಿವ್ಸಕ್ಕೆ ಒಂದ್ಸಲಿ ತರ್ತಿದ್ದೆ. ಪನ್ನೀರ್ ಮೇಯ್ನಾಗಿ ಮಕ್ಳಿಗೆ ಕೊಡೋ ಸೋರ್ಸ್ ಬಂದು ಪ್ರೋಟೀನ್ಗೋಸ್ಕರ. ಸೊ ಪನ್ನೀರು ರೇಟು 200 ಗ್ರಾಮ್ 120 ರೂಪಾಯಿ ಇದೆ ಮಿಲ್ಕಿ ಮಿಸ್ಟ್ದು. ಸೊ ಅದ್ರ ಬದಲಾಗಿ ಕಾಬಲ್ ಕಡಲೆ ಮತ್ತು ಕಡಲೆ ಕಾಳುಗಳು, ಹೆಸರು ಕಾಳು ಇದೆಲ್ಲ ಹಾಕಿ ದೋಸೆ ಮಾಡಿ ಕೊಡೋದು. ಸೊ ಪ್ರೋಟೀನ್ ಸೋರ್ಸಾಗಿ ಏನೇನಿರುತ್ತೋ ಅದನ್ನೆಲ್ಲ ಮನೆಯಲ್ಲೇ ಹುಡುಕಿ ಮಾಡೋದು. ಸೊ ಹೆಚ್ಚಿಗೆ ನಾನು ಬಂದು ಉದ್ದಿನ ವಡೆ ಈ ಥರ ಎಲ್ಲ ಮಾಡಿ ಮಕ್ಕಳಿಗೆ ಕೊಡ್ತೀನಿ. ಹೇಗೋ ನಾನ್ ವೆಜ್ ಮಾಡ್ತಾ ಇರ್ತೀವಿ, ಪ್ರೋಟೀನ್ಗೇನು ಮಕ್ಕಳಿಗೆ ಕೊರತೆ ಇರಲ್ಲ. ಸೊ ಏನಿರುತ್ತೋ ಮಕ್ಕಳು ಅದನ್ನು ನೆಮ್ಮದಿಯಾಗಿ ಖುಷಿಯಾಗಿ ತಿನ್ನೋ ಥರ ಟೇಸ್ಟಿಯಾಗಿ ಮಾಡಿಕೊಡೋದು ಈ ಥರ. ಸೊ ಈ ಥರ ಸಣ್ಣ ಪುಟ್ಟ ಚೇಂಜಸ್ ಮಾಡಿಕೊಂಡೆ. ಆಮೇಲೆ ಬಂದು ಕೆಲವೊಂದು ಖರ್ಚುಗಳಿಗೆ ಏನಾದರೂ ಕೊಟ್ಟೆ ಕೊಡ್ತಾರೆ, ತರಕಾರಿ ತೊಗೊಳೋದಕ್ಕೆ, ಮತ್ತು ಬಂದು ಮನೆಗೆ ಸಾಮಾನು ತರಿಸ್ಕೋಬೇಕು, ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಬೇಕು ಅಂತ ಅನ್ನೋವಾಗ ಹಣ ಕೊಟ್ಟೆ ಕೊಡ್ತಾರೆ. ನಾನು ಬಂದು 2 ತಿಂಗ್ಳಿಗೊಂದ್ಸಲಿ ತರಿಸ್ಕೊಂಡಿರ್ತೀನಿ. ಶ್ಯಾಂಪ್ ಆಗ್ಬೋದು, ಸೋಪ್ ಆಗ್ಬೋದು, ಇಲ್ಲ ಯಾಕೆ ಗೊತ್ತಾ ಆಫರಲ್ಲಿ ಹಾಕ್ಕೊಂಡಿರ್ತೀನಿ. ಆಫರಲ್ಲಿ ರೇಟ್ ಇರುತ್ತೆ. ಈಗ ನಾರ್ಮಲಾಗಿ 1 ಲೀಟ್ರ್ ಹೆಡ್ ಆ್ಯಂಡ್ ಶೋಲ್ಡರ್ ತರಿಸ್ಕೋತೀವಿ ಅಂತಂದರೆ ಒಂದೊಂದು ಟೈಮಲ್ಲಿ 754, 800 ರೂಪಾಯಿವರೆಗೂ ರೇಟ್ ಇರುತ್ತೆ. ಕೆಲವು ಟೈಮಲ್ಲಿ ಆಫರಲ್ಲಿ ಬಂದು 600 ರೂಪಾಯಿಗೆ ಹಾಕಿರ್ತಾರೆ. ಸೊ ಅವಾಗ ನಮ್ಗೆ ಅಲ್ಲಿಂದ ಅಲ್ಲಿಗೆ 200ರಿಂದ 220 ರೂಪಾಯಿ ಉಳೀತು. ಸೊ ಆ ಥರ ಅದನ್ನು ಒಂದೆರಡು ಹಾಕ್ಬಿಡೋದು. ಮತ್ತು ಕೆಲವೊಂದು ಜಾಸ್ತಿ ಜಾಸ್ತಿ ಎಕ್ಸ್ಪೆನ್ಸಿವ್ ಆಗಿರೋವೆಲ್ಲ ಆಫರಲ್ಲಿದ್ದಾಗ ಅದನ್ನು ಪ್ಯಾಂಟ್ರಿಯಲ್ಲಿ ನಾನು ಕಾರ್ಟಲ್ಲಿ ಹಾಕಿಟ್ಟು ಟಕ್ಕಂತ ನಾನು ಕ್ರೆಡಿಟ್ ಕಾರ್ಡ್ ಮುಖಾಂತರನೇ ತೊಗೋತೀನಿ. ಅದನ್ನೇನು ಮಾಡ್ತೀನಿ ಅಂದರೆ ಮನೆಯವ್ರ ಹತ್ರ ಹೇಳ್ತೀನಿ, ಈ ಥರ ನಾನು ತೊಗೊಂಡಿದ್ದೀನಿ, ದುಡ್ಡು ಬೇಕು, ಕ್ರೆಡಿಟ್ ಕಾರ್ಡ್ ಬಿಲ್ ಪೇ ಮಾಡಬೇಕು ಅಂತ. ಅವ್ರು ನನಗೆ ಕೊಡ್ತಾರೆ. ಇದೇನಾಗುತ್ತೆ ಅಂದರೆ ತಿಂಗಳ ತಿಂಗಳ ನಾನು ತಗೊಳ್ಳೋದ್ರಿಂದ, ನಾನು 2 ತಿಂಗ್ಳಿಗೆ ಒಂದು ಸತಿ ಪೇ ಮಾಡೋದ್ರಿಂದ 1 ತಿಂಗಳು ದುಡ್ಡು ನನಗೆ ಉಳಿಯುತ್ತೆ. ಸೊ ಅದು ಅಂದರೆ 2 ತಿಂಗಳು 3 ತಿಂಗ್ಳಿಗೆ ಬೇಕಾಗಿರೋದನ್ನು ಒಂದೇ ಸಲ ಆರ್ಡ್ರ್ ಮಾಡೋವಾಗ ದೊಡ್ಡ ದೊಡ್ಡ ಐಟಮ್ಸ್ಗೆ ನನಗೆ ಖರ್ಚಷ್ಟು ಆಗೋದಿಲ್ಲ. ಉದಾಹರಣೆಗೆ ಶ್ಯಾಂಪು ಆಗ್ಬೋದು, ಸೋಪ್ಗಳಾಗ್ಬೋದು, ಡಿಟರ್ಜೆಂಟ್ ಪೌಡರ್ಸ್ ಕೂಡ, ಟೈಡ್ ಕೂಡ ಒಂದು ಸತಿಗೆ 8 kg order ಮಾಡಿದ್ರೆ 2 kg free ಬರುತ್ತೆ. ಸೊ ಆ ಥರ 10 kg packet ಫುಲ್ಲಾಗೆ ತರಿಸ್ಕೊಳ್ಳೋದು. ಮತ್ತು ಡಿಶ್ ವಾಷರ್ ಕೂಡ ನಾನು ಪ್ರೆಸ್ಟೋ ಯೂಸ್ ಮಾಡ್ತೀನಿ, ನಿಜವಾಗ್ಲೂ ಚೆನ್ನಾಗಿದೆ. ವಿಮ್ ಹೋಲ್ಸ್ಕೊಂಡ್ರೆ ವಿಮ್ ವಾಶ್ ಮಾಡಿದ್ಮೇಲೆ ಒಂಥರ ಸ್ಮೆಲ್ ಬಂದೇ ಬರುತ್ತೆ, ಅದು ನಿಂಬೆಹಣ್ಣಿನ ವಾಸನೆ ಬರುತ್ತೆ ಪಾತ್ರೆಯಲ್ಲಿ ಕೆಲವು ಟೈಮಲ್ಲಿ. ಸರಿಯಾಗಿ ಅಕಸ್ಮಾತ್ ಸರಿಯಾಗಿ ನಾವು ವಾಶ್ ಮಾಡಿಲ್ಲ ಅಂದರೂ ಕೂಡ, ಕೆಲವು ಟೈಮಲ್ಲಿ ಜಾಸ್ತಿ ಲಿಕ್ವಿಡ್ ಹಾಕಿ ನಾವು ವಾಶ್ ಮಾಡಿದ್ರು ಕೂಡ ಸ್ಮೆಲ್ ಬಂದ್ಬಿಡುತ್ತೆ. ಸೊ ಆವಾಗ ನಾವೇನು ಮಾಡಬೇಕು ಅಂತಂದರೆ ಇನ್ನೊಂದ್ಸಲಿ ತೊಳಿಬೇಕಾಗುತ್ತೆ. ಇದೇನಂದರೆ ಇದ್ರ ಓಡರ್ ಬಂದು, ಇದ್ರ ಸ್ಮೆಲ್ ಬಂದು ಕಡಿಮೆ ಇದೆ, ಅದು ತೊಳೆದಾಗ ಬೇಗ ಅದರಿಂದ ಪಾತ್ರೆಯಿಂದ ಅದು ಸೋಪಿನ ಎಲ್ಲ ಒಂದು ಇದನ್ನು ಹೊರಟೋಗ್ಬಿಡುತ್ತೆ. ಸೊ ಇದನ್ನು ನಾನೇನು ಮಾಡ್ತೀನಿ ಅಂದರೆ ಆಫರಲ್ಲಿ ಕೆಲವು ಟೈಮಲ್ಲಿ ಆಫರ್ ಇಲ್ಲದೆ ಇರಾಗ 700 ಬರುತ್ತೆ 5 ಲೀಟರು. ಆಫರ್ ಇದ್ದಾಗ ನನಗೆ 454 ಈ ರೀತಿ. ಸೊ ನನಗೆ ಅಲ್ಲಿಂದ ಅಲ್ಲಿಗೆ 200, 250, 230, 240 ರೂಪಾಯಿವರೆಗೂ ನನಗೆ ಬಂದು ಅಲ್ಲೇ ಉಳಿತಾಯ ಆಗುತ್ತೆ. ಈ ಥರ ಏನು ಮಾಡ್ತೀನಿ ಅಂದರೆ ತಿಂಗಳ ತಿಂಗಳ ತೊಗೊಳ್ಳೋದನ್ನ 2 ತಿಂಗ್ಳಿಗೆ ಒಂದು ಸತಿ ಬೈ ಮಾಡೋದ್ರಿಂದ ನನಗೆ ಕ್ರೆಡಿಟ್ ಕಾರ್ಡ್ ಬಿಲ್ ಬಂದು ಹೇಗೂ ನಾನು ಬಿಲ್ಲಿಂಗ್ ಸೈಕಲ್ ಯಾವಾಗ ಅದು ನೋಡ್ಕೊಳ್ತೀನಿ. ಸೊ ನನಗೆ 2ನೇ ತಾರೀಕು ಬಿಲ್ಲಿಂಗ್ ಸೈಕಲ್ ಇದೆ ಅಂತಂದರೆ ನಾನು 3ನೇ ತಾರೀಕು ಪರ್ಚೇಸ್ ಮಾಡ್ತೀನಿ. ಇದೇನಾಗುತ್ತೆ, ನನಗೆ 45 days to 47, 48 days ನನಗೆ ಗ್ರೇಸ್ ಪೀರಿಯಡ್ ಸಿಗುತ್ತೆ. ಅಂದರೆ ಈಗ ನಾನು 2ನೇ ತಾರೀಕು ಬಿಲ್ಲಿಂಗ್ ಸೈಕಲ್ ಇದೆಯಾ, ಕ್ರೆಡಿಟ್ ಕಾರ್ಡ್ ಬಂದು ಚೆನ್ನಾಗಿ ನಾವು ಅಂಡರ್ಸ್ಟ್ಯಾಂಡ್ ಮಾಡಿ ಇಟ್ಕೋಬೇಕು. ಈಗ ನನಗೊಂದು ಒಳ್ಳೆ ಲಿಮಿಟ್ ಇದೆ ಅನ್ನುವಾಗ ನನಗೆ 2ನೇ ತಾರೀಕು ಬಿಲ್ಲಿಂಗ್ ಡೇಟ್. ಸೊ ಅವಾಗ ನಾನೇನು ಮಾಡ್ತೀನಿ, 3ನೇ ತಾರೀಕು ಪರ್ಚೇಸ್ ಮಾಡ್ತೀನಿ. ಸೊ 3ನೇ ತಾರೀಕು ಪರ್ಚೇಸ್ ಮಾಡಿದ್ರೆ ಏನಾಗುತ್ತೆ ಅಂದರೆ ನೆಕ್ಸ್ಟ್ ಮಂತ್ 2ನೇ ತಾರೀಕಿಗೆ ಆ ತೊಗೊಂಡಿರೋದು ಬಿಲ್ ಆಗುತ್ತೆ. ಕಟ್ಟಬೇಕಾಗಿರೋ ಡ್ಯೂ ಡೇಟ್ ಬಂದು ನನಗೆ ಮುಂದೆ ಒಂದು 18ನೇ ತಾರೀಕು, 19ನೇ ತಾರೀಕು ಇಲ್ಲ 20ನೇ ತಾರೀಕು ಇರುತ್ತೆ. ಇದು ಬಂದು ನಾನೇ ಸೆಟ್ ಮಾಡಿಕೊಂಡೆ. ನಮಗೆ ಯಾವುದು ಈಸಿನೋ, ಫಸ್ಟ್ ಕಾರ್ಡ್ ಬಂದಾಗ Amazon card, ICICI card ಬಂತು ನನಗೆ 50,000ದು ಕ್ರೆಡಿಟ್ ಕಾರ್ಡ್ ಲಿಮಿಟ್. ಸೊ ನನಗೆ ಬಂದು 20,000ಗೆ ಕ್ಯಾಶ್ ಲಿಮಿಟ್ ಇದೆ ಅದರಲ್ಲಿ. 30,000 ಬಂದು ನನಗೆ ಗ್ರಾಸರೀಸ್ ಇಲ್ಲಿ ಏನು ಬೇಕಾದರೂ 50,000ಕ್ಕೂ ತೊಗೋಬೋದು, ಆದರೆ ಕರೆಕ್ಟಾಗಿ ಕಟ್ಟಬೇಕು. 20,000 ಕ್ಯಾಶ್ ಲಿಮಿಟ್ ಇತ್ತು. ಸೊ ಈ ಆಫರ್ ಯಾಕೆ ಬಿಡಬೇಕು ಅಂತೇಳಿ ನಾನು ಅಪ್ಲೈ ಮಾಡಿ ನಾನು ಮನೆಗೆ ಬಂತು ಕಾರ್ಡು. ಸಿಕ್ಕಾಪಟ್ಟೆ ಸುಮಾರು ಪ್ರೊಸೀಜರ್ ಆದಮೇಲೆ ಅದು ಬರೋದು ಮನೆಗೆ. ಸೊ ಆ ಕಾರ್ಡ್ ಆ್ಯಕ್ಟಿವೇಟ್ ಮಾಡಿಕೊಂಡೆ ನಾನು online net banking, ICICI bank net banking ಮುಖಾಂತರ. ಸೊ ಅದು ಮಾಡಿಸ್ಕೊಂಡ್ಮೇಲೆ ನನಗೆ ಸಿಕ್ಕಾಪಟ್ಟೆ ಯೂಸ್ಫುಲ್ ಆಗಿದೆ. ನಾನೇನು ಮಾಡ್ತೀನಿ, ಎವ್ರಿ ಮಂತ್ 2ನೇ ತಾರೀಕು ಆದಮೇಲೆ ಏನಾದರೂ ತೊಗೋಬೇಕು ಅಂತ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡಿರ್ತೀನಿ. ನೆಕ್ಸ್ಟ್ ಮಂತ್ 20ನೇ ತಾರೀಕು ಇಲ್ಲ 19ನೇ ತಾರೀಕುಗೆ ಬಿಲ್ ಪೇ ಮಾಡಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡಿರ್ತೀನಿ. ಸೊ ಇದು ನನಗೆ 1.5 ಮಂತ್ ಬಂದು ನನಗೆ ದುಡ್ಡು ಅನ್ನೋದು ನನ್ನ ಕೈಯಲ್ಲಿ ಇರುತ್ತೆ, ಬೇರೆ ಏನಕ್ಕಾದರೂ ಯೂಸ್ ಮಾಡ್ಬೋದು, ಭಯ ಇರಲ್ಲ. ಒಂದು 49 ದಿವಸ ನಮಗೊಂದು ಗ್ರೇಸ್ ಪೀರಿಯಡ್ ಇದೆ ಅನ್ನುವಾಗ ನಮ್ಗೆ ಹೆದರಿಕೆ ಇರಲ್ಲ. ಕರೆಕ್ಟಾಗಿ ಯೂಸ್ ಮಾಡಿಕೊಂಡ್ರೆ ನಮಗೆ ಸಿಬಿಲ್ ಸ್ಕೋರ್ ಕೂಡ ಚೆನ್ನಾಗಿ ಹಾಗೇ ಎಗರ್ಕೊಂಡು ಹೋಗುತ್ತೆ, ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ. ಈಗ ಎವ್ರಿ ಮಂತ್ 3ನೇ ತಾರೀಕು ಏನಾದರೂ ತೊಗೋಬೇಕು ಅಂತಿದ್ರೆ ಲಿಸ್ಟಲ್ಲಿ ಹಾಕಿಟ್ಟಿರ್ತೀನಿ, ಕಾರ್ಟಲ್ಲಿ ಪರ್ಚೇಸ್ ಮಾಡ್ಕೊಳ್ತೀನಿ. ಅದೇನಾಗುತ್ತೆ, ಈಗ ನಾನು ಜಾನ್ವರಿ 3ನೇ ತಾರೀಕು ನಾನೀಗ ಬಂದು ತೊಗೊಳ್ತಾ ಇದ್ದೀನಿ, ಏನಂದರೆ ಏನೋ ಒಂದು ವಸ್ತು ತೊಗೋತಾ ಇದ್ದೀನಿ ಅಂದರೆ ಫೆಬ್ರವರಿ 2ನೇ ತಾರೀಕು ಬಿಲ್ ಆಗುತ್ತೆ. 2ನೇ ತಾರೀಕು ಬಿಲ್ ಆಯಿತು ಅಂದರೆ 20ನೇ ತಾರೀಕು ನಾನು ಪೇ ಮಾಡೋ ಥರ ಇರುತ್ತೆ. ಸೊ ಈ ಥರ ಪ್ಲ್ಯಾನ್ ಮಾಡ್ತೀನಿ. ಒಂದು ವೇಳೆ ನಾನು 1ನೇ ತಾರೀಕೆ ಏನಾದರೂ ತೊಗೊಂಡೆ ಅಂದರೆ ನೆಕ್ಸ್ಟ್ ಡೇನೇ ಬಿಲ್ ಆಗಿಬಿಡುತ್ತೆ. ಅದೇ ತಿಂಗಳು 20ನೇ ತಾರೀಕು ನಾನು ಕಟ್ಟಂಗಾಗುತ್ತೆ. ಜಸ್ಟ್ ಒಂದು 20 ಡೇಸ್ ನನಗೆ ಟೈಮ್ ಇರುತ್ತೆ. ಅದಕ್ಕೇ ನಾನು ಬಿಲ್ಲಿಂಗ್ ಸೈಕಲ್ ಆಫ್ಟರ್ ಸೈಕಲ್ ಏನಿರುತ್ತೆ ಅದು ನೆಕ್ಸ್ಟ್ ಡೇ ಬಂದು ಆರ್ಡ್ರ್ ಮಾಡ್ಕೋತೀನಿ. ಈ ಥರ ಒಂದು ಸ್ವಲ್ಪ ಸ್ಮಾರ್ಟಾಗಿ ಯೋಚನೆ ಮಾಡಿ ನಮಗೆ ಸಿಬಿಲ್ ಸ್ಕೋರ್ ಕೂಡ ಜಾಸ್ತಿ ಆಗಬೇಕು. ನಾಳೆ ದಿವಸ ನಾವೇನಾದರೂ ಹೋಮ್ ಲೋನ್ಗೆ ಹೋಗ್ತೀವಿ, ಏನಾದರೂ ಒಂದು ಲೋನ್ಗೆ ಹೋಗ್ತೀವಿ ಅಂದರೆ ನಮಗೆ ಸ್ಕೋರ್ ಚೆನ್ನಾಗಿತ್ತು ಅಂತಂದರೆ ನಮ್ಗೆ ಅದೊಂಥರ. ಸೊ ನಮಗೆ ಸಿಬಿಲ್ ಸ್ಕೋರ್ ಚೆನ್ನಾಗಿತ್ತು ಅಂತಂದರೆ ನೆಕ್ಸ್ಟು ನಾವು ಏನಕ್ಕಾದರೂ ಅಪ್ಲೈ ಮಾಡ್ತೀವಿ ಲೋನ್ಗೆ ಅಂದರೆ ಒಂದು ಒಳ್ಳೆ ಅದು ಕ್ರೈಟೀರಿಯಾ ಬಂದು ನಾವು ಪಾಸ್ ಮಾಡಿರ್ತೀವಿ, ಒಂದು ಒಳ್ಳೆ ಎಲಿಜಿಬಲ್ಗೆ ನಾವು ಒಳಗಾಗಿರ್ತೀವಿ. ಅದಕ್ಕೆ ಹೇಳೋದು ಸಿಬಿಲ್ ಸ್ಕೋರ್ ಚೆನ್ನಾಗಿ ಸ್ಕೋರ್ ಮಾಡಬೇಕು ಚೆನ್ನಾಗಿ ಅಂತ ಹೇಳ್ತಾರೆ. ಸೊ ಅಪ್ ಟು 900ವರೆಗೂ ಬರಬೇಕು ಅಂತಾರೆ. ನಂದು 750 ಸಮಥಿಂಗ್ ಇದೆ, 740 ಸಮಥಿಂಗ್ ಇದೆ. ಸೊ ಈ ರೀತಿ ನಾವು ಸಿಬಿಲ್ ಸ್ಕೋರನ್ನು ಬಂದು ನಾವು ಕ್ರೆಡಿಟ್ ಕಾರ್ಡ್ ಮುಖಾಂತರ ಇನ್ಕ್ರೀಸ್ ಮಾಡ್ಕೋಬೋದು. ನಾನು ಈ ಥರ ಕೂಡ ಮಾಡ್ತೀನಿ. ಇದು ಯಾಕೆ ನಾನು ಹೇಳ್ತಿದ್ದೀನಿ ಅಂದರೆ, ಈಗ ನಾನು ಜಾನ್ವರಿ ಮಂತ್ಗೆ ಮನೆಯವ್ರ ಹತ್ರ ನಾನು ಒಂದು 2,000 ಬೇಕು, ಎಣ್ಣೆ ತರಿಸ್ಕೋಬೇಕು, ಸೋಪ್ ತರಿಸ್ಕೋಬೇಕು ಅಂತ ದುಡ್ಡು ಇಸ್ಕೊಂಡೆ ಅಂತಂದರೆ ನಾನು ಜಾನ್ವರಿ 3ನೇ ತಾರೀಕು ಪರ್ಚೇಸ್ ಮಾಡಿಬಿಟ್ಟಿರ್ತೀನಿ. ಆಲ್ಮೋಸ್ಟಾಗಿ ನಾನು ಆರ್ಡ್ರ್ ಕೂಡ ಹಾಕಿರ್ತೀನಿ. ಇವ್ರ ಹತ್ರ ನಾನು ಈ ವೀಕ್ ಒಂದು ವೀಕಲ್ಲಿ ನಾನು 10 ಡೇಟ್ 10 ಬರುತ್ತಲ್ಲ, ಅದರೊಳಗಡೆ ನಾನು ಒಂದು 2,000 ಈಸ್ಕೊಂಡೆ ಅಂತಂದರೆ ನಾನು ಆ 2,000ನ ಹಾಗೆ ಇಟ್ಕೊಂಡಿರ್ತೀನಿ. ನನಗೇನಾದರೂ ಬೇಕು ಖರ್ಚು, ಸಣ್ಣ ಪುಟ್ಟ ಮನೆ ಖರ್ಚಿಗೆ, ಕೈ ಖರ್ಚಿಗೆ ನಾನು ಯೂಸ್ ಮಾಡ್ಕೋತೀನಿ. ನಾನೇನು ಮಾಡ್ತೀನಿ, ನೆಕ್ಸ್ಟ್ ಮಂತ್ಗೆ ದುಡ್ಡು ಮತ್ತೆ ಇಸ್ಕೊಳ್ತೀನಲ್ವಾ ಹೇಗೂ. ಸೊ ನನಗೆ ಆ ದುಡ್ಡು ಜಾನ್ವರಿ ಮಂತ್ದು ನನಗೆ ಸೇವ್ ಆಗುತ್ತೆ. ಫೆಬ್ರವರಿ ಮಂತಲ್ಲಿ ಇಸ್ಕೊಳ್ಳೋದು ನಾನು ಕ್ರೆಡಿಟ್ ಕಾರ್ಡ್ ಬಿಲ್ಲನ್ನು ಪೇ ಮಾಡ್ತೀನಿ. ಹಾಗಾದರೆ ಜಾನ್ವರಿ ಮಂತದ್ದು ತೊಗೊಂಡಿದ್ದು ಸೇವೇನೆ. ಆದರೆ ನೆಕ್ಸ್ಟ್ ಮಾರ್ಚ್ಗೆ ನಾನೇನಾದರೂ ಎಕ್ಸ್ಟ್ರಾ ತೊಗೋಬೇಕು ಅಂದರೆ ಅದನ್ನು ಯೂಸ್ ಮಾಡ್ಕೋತೀನಿ. ಸೊ ನಾವು ಈ ರೀತಿ ಸ್ಮಾರ್ಟಾಗಿ ಖರ್ಚು ಮಾಡೋದು, ಎತ್ತಿಡೋದು, ಮಾಡೋದೆಲ್ಲ ನಮ್ಮ ಫ್ಯಾಮಿಲಿಗೋಸ್ಕರ ಅಲ್ವಾ. ಸೊ ನನಗೆ 2 ತಿಂಗ್ಳಿಗೆ ಒಂದು ಸತಿ ನಾನು ತಗೊಳ್ಳೋದ್ರಿಂದ ತಿಂಗಳು ತಿಂಗಳು ನಮ್ಮ ಮನೆಯವ್ರ ಹತ್ರ ದುಡ್ಡು ತಗೋತೀನಿ. ಅದೇನಾಗುತ್ತೆ ಅಂದರೆ ಯಾವಾಗಾದರೂ ಎಕ್ಸ್ಟ್ರಾ ಆರ್ಡ್ರ್ ಮಾಡೋವಾಗ ಅದು ಯೂಸ್ ಆಗುತ್ತೆ. 2,000 ಈ ತಿಂಗಳು ನನಗೆ ಬೇಕು, ಆರ್ಡ್ರ್ ಹಾಕಿದ್ದೀನಿ ಅಂತಂದರೆ 2,000 ಕೊಡ್ತಾರೆ. ಬಟ್ ಫೆಬ್ರವರಿಯಲ್ಲಿ ನಾನು ತಗೊಳ್ಳಲ್ಲ, ಜಾನ್ವರಿಯಲ್ಲಿ ತೊಗೊಂಡಿರೋದೇ ಫೆಬ್ರವರಿಗೆ ಆಗುತ್ತೆ. ನೆಕ್ಸ್ಟ್ ನಾನು ಮಾರ್ಚ್ಗೂ ದುಡ್ಡು ತಗೋತೀನಿ, ಆದರೆ ಮಾರ್ಚಲ್ಲಿ ಆರ್ಡ್ರ್ ಹಾಕ್ತೀನಿ. ಈ ರೀತಿ ನಾನು ಮಾಡ್ಕೊಳ್ತಾ ಹೋಗ್ತೀನಿ. ಎಕ್ಸ್ಟ್ರಾ ಖರ್ಚೇನಾದರೂ ಬೇಕು ಅಂದಾಗ ನಾನು ಮನೆಯವ್ರ ಹತ್ರ ಕೇಳೋಕ್ಕೋಗಲ್ಲ, ಇದರಲ್ಲೇ ಯೂಸ್ ಮಾಡ್ತೀನಿ. ಸೊ ಆ ಥರ ನಾನು ಸೇವ್ ಮಾಡಿರೋದು. ಸೊ ಈಗ ಏನಾಗಿದೆ ಅಂದರೆ ನನ್ನ ಹತ್ರ ಉಳಿದಿರೋದು ಬಂದು ಎಣಿಸ್ತಾ ಇದ್ದೀನಿ ನಾನು. ಸೊ 4, 500 ರೂಪಾಯಿ ಇದೆ ಟೋಟಲ್. 100 100 ರೂಪಾಯಿದು ಬಂದು 5 ನೋಟಿದೆ. ಮತ್ತು 200 200 ರೂಪಾಯಿದು 2 ನೋಟಿದೆ. ಟೋಟಲಾಗಿ ಇದು 900 ಆಯಿತು. ಇದು 500, ಇದೊಂದು 500, ಒಂದು ಸಾವಿರ, ಟೋಟಲಾಗಿ 1900 ರೂಪಾಯಿ ಬಂದು ನಾನು ಈ ಅಂದರೆ ಜಾನ್ವರಿ ತಿಂಗಳಲ್ಲಿ ಸ್ಮಾರ್ಟಾಗಿ ಯೋಚನೆ ಮಾಡಿ ತೆಗೆದಿಟ್ಟಿರುವಂತಹ ಹಣ. ಸೊ ನಾವು ಜಾಸ್ತಿ ಜಾಸ್ತಿ ಆಫರ್ ಇದ್ದಾಗ ತಗೊಳ್ಳೋವಾಗ ಖಂಡಿತವಾಗ್ಲೂ ನೆಕ್ಸ್ಟ್ ಮಂತ್ಗೆ ತಗೊಳ್ಳೋ ಅವಶ್ಯಕತೆ ಇರಲ್ಲ. ಹಂಗೆ ನಾವು ಆಫರ್ ಇಲ್ಲದೆ ಇರೋವಾಗ ತಗೋತೀವಿ ಅಂದರೆ ಎಲ್ಲ 1000 ರೂಪಾಯಿ ಆಗೋ ಜಾಗದಲ್ಲಿ 1300, 1400 ಖರ್ಚಾಗುತ್ತೆ. ಮತ್ತೆ ನೆಕ್ಸ್ಟ್ ಮಂತು 1000 ರೂಪಾಯಿ, 1400 ರೂಪಾಯಿ ಖರ್ಚಾಗೇ ಆಗುತ್ತೆ. ನಾವು ಅದೇ ಆಫರ್ ಇರೋವಾಗ 1000 ರೂಪಾಯಿ ಖರ್ಚಾಗೋ ಜಾಗದಲ್ಲಿ ಒಂದು 800 ರೂಪಾಯಿ ಖರ್ಚು ಮಾಡ್ತೀವಿ, ಇಲ್ಲ 700 ರೂಪಾಯಿ ಖರ್ಚು ಮಾಡ್ತೀವಿ ಅಂತಂದರೆ ಖಂಡಿತವಾಗ್ಲೂ ನಮಗೆ ಒಂದೊಂದು ಮಂತೂ ಒಂದು 500 ರೂಪಾಯಿ ಆದ್ರೂ ಸೇವ್ ಮಾಡ್ಬೋದು. ಈಗ ಒಂದು ಹೆಡ್ ಆ್ಯಂಡ್ ಶೋಲ್ಡರ್ ಶ್ಯಾಂಪು, ಒಂದು ಸೆಟ್ ಸೋಪ್ ತೊಗೋಬೇಕು, ಒಂದು 4-5 ಸೋಪ್ ತೊಗೋಬೇಕು ಅಂದರೆ ಹೇಗೂ 1000 ರೂಪಾಯಿ ಆಗುತ್ತೆ ಅಂತ ಅಂದ್ಕೊಳ್ಳೋಣ. ಈಗ 700 ರೂಪಾಯಿ, 750 ರೂಪಾಯಿ ಇದೆ 1 ಲೀಟರು ಶ್ಯಾಂಪು ಅಂದರೆ ಈ ಸೋಪ್ ಎಲ್ಲನೂ ಸೇರಿ 1000 ರೂಪಾಯಿ ಆಯಿತು. ನಾನು ಬರೀ ಎರಡು ಪದಾರ್ಥಕ್ಕೆ ಹೇಳ್ತಿದ್ದೀನಿ, ವಿಷಯಕ್ಕೆ, ಐಟಮ್ಸ್ಗೆ ಹೇಳ್ತಿದ್ದೀನಿ. 1000 ರೂಪಾಯಿ ಇದರಲ್ಲೇ ಆಗುತ್ತೆ. ಒಂದು ವೇಳೆ ಆಫರ್ ಇತ್ತು ಅಂತಂದರೆ ಒಂದು 550 ರೂಪಾಯಿ ಶ್ಯಾಂಪುಗೂ ಒಂದು 250 ರೂಪಾಯಿ ಸೋಪಿಗೂ ಆಯಿತು ಅಂತಂದರೆ ಇಲ್ಲೇ ನಮಗೆ ಒಂದು 200ರಿಂದ 250 ರೂಪಾಯಿ, 220 ರೂಪಾಯಿ ನಾವು ಉಳಿಸ್ಬಹುದು.
ಈ ಥರ ಆಫರಲ್ಲಿರೋವಾಗ ನೀವು ತೆಗೆದಿಟ್ಕೊಂಬಿಡಿ, ಅದೇನು ಕೆಟ್ಟೋಗುವಂಥ ವಸ್ತು ಅಲ್ಲ. ಪ್ರೀವಿಯಸ್ ನಾನು ಮನಿ ಸೇವಿಂಗ್ ಟಿಪ್ಸಲ್ಲೂ ನಾನು ಹೇಳಿದ್ದೀನಿ. ಸೊ ನಾವೇನಾದರೂ ಹಣ ಉಳಿಸ್ಬೇಕು ಅಂತಂದಾಗ ಆಫರಲ್ಲಿದ್ದಾಗ ಬಿಡಬೇಡಿ, ತೊಗೊಂಬಿಡಿ. ನೆಕ್ಸ್ಟ್ ಮಂತ್ಗೆ ಅದು ನಮಗೆ ಉಳಿತಾಯ ಆಗುತ್ತೆ, ಅದೇನು ಕೆಟ್ಟೋಗಲ್ಲ, ಒಂದು ವರ್ಷ ಗ್ಯಾರಂಟಿ ಇರುತ್ತೆ ಸೋಪ್ಗಳಿಗೆ, ಶ್ಯಾಂಪ್ಗಳಿಗೆ ಎಲ್ಲನೂ. ಸೊ ತಗೊಳ್ಳೋವ ಡಿಟರ್ಜೆಂಟ್ ಪೌಡರ್ಸು ಅಷ್ಟೇ, ನಾವು ಪದೇ ಪದೇ ತೊಗೊಂಡ್ರೆ ಕಾಸು ಖರ್ಚಾಗುತ್ತೆ. ನಾವು ಒಂದೇ ಸಲ ತೊಗೊಳ್ಳುವಾಗ 2 kg free ಕೊಡ್ತಾರೆ. ಹೇಗೂ 2 kg detergent powder ಅಂತಂದರೂ ನಮಗೆ 1.5 ತಿಂಗಳಿಂದ 2 ತಿಂಗಳಾದ್ರೂ ಬರುತ್ತೆ ಅಲ್ವಾ. ನಾವೇನೊಂದು ಅಮ್ಮಮ್ಮ ಅಂದರೆ ಒಂದು ಮನೇಲಿ 4 ಜನ ಇದ್ದೀವಿ ಅಂತಂದರೆ ಒಂದು ದಿವ್ಸಕ್ಕೆ ಏನೊಂದು ಒಂದು 50-100 ಗ್ರಾಮ್ ಆದರೂ ಯೂಸ್ ಮಾಡ್ತೀವ ಡಿಟರ್ಜೆಂಟ್ ಪೌಡರು. ಸೊ ನಮಗೆ 2 kg free ಬರೋವಾಗ ಏನಾಗುತ್ತೆ? ಸೊ ಏನು ಯೋಚನೆ ಮಾಡಿ ನೀವೇನೆ, ಸ್ವಲ್ಪ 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 ಯೂಸ್ ಮಾಡ್ತೀರಾ ಅಂತಂದರೂ ಕೂಡ, ಯಾಕಂದರೆ ಕೆಲವರು ಸ್ವಲ್ಪ ಯೂಸ್ ಮಾಡ್ತೀರಾ, ಕೆಲವರು ಜಾಸ್ತಿ ಯೂಸ್ ಮಾಡ್ತೀರಾ. ಆ್ಯಾವ್ರೇಜಾಗಿ ಹೇಳ್ತಾ ಇದ್ದೀನಿ, ಒಂದು 50 ಗ್ರಾಮ್ಸ್ ನಾವು ಡಿಟರ್ಜೆಂಟ್ ಪೌಡರ್ಸ್ ಯೂಸ್ ಮಾಡ್ತೀವಿ ಅಂತಂದರೂ ಕೂಡ ಒಂದು ತಿಂಗಳಿಂದ 1.5 ತಿಂಗಳು ನಾವು ಯೂಸ್ ಮಾಡ್ಬೋದು, ಫ್ರೀಯಾಗಿ ಸಿಗುತ್ತಲ್ವ, ಅದರಿಂದ 2 ತಿಂಗಳಾದರೂ ಯೂಸ್ ಮಾಡ್ಬೋದು. ಸೊ ಈ ಥರ ನೀವು ಬಂದು ಹಣವನ್ನು ಕೂಡಿಡ್ಬೋದು, ಸೇರಿಸ್ಬೋದು, ನಂತರನೇ ನೀವು ಸೇವ್ ಮಾಡ್ಬೋದು. ಸೊ ಇದು 1900 ರೂಪಾಯಿ ಅಷ್ಟೇ. ಈ ಜಾನ್ವರಿ ತಿಂಗಳಲ್ಲಿ ನಾನು ಸೇವ್ ಮಾಡಿದಂತಹ ಹಣ ಈ 31 ದಿನದಲ್ಲಿ ನನ್ನ ಸೇವಿಂಗ್ಸ್ ಗ್ರಾಸರೀಸಿಂದನೂ ಮನೆಗೆ ಬೇಕಾಗಿರೋ ಎಸೆನ್ಸಿಯಲ್ಸ್ನ ನಾನು ಮೊದಲೇ ತೆಗೆದಿಟ್ಕೊಂಡು ಅಂದರೆ ನಾನು ಡಿಸೆಂಬರಲ್ಲೇ ತೆಗೆದಿಟ್ಕೊಂಡಿರೋದ್ರಿಂದ ಜಾನ್ವರಿಯಲ್ಲಿ ನನಗಿದು ಉಳಿತಾಯ ಆಯಿತು. ನೆಕ್ಸ್ಟ್ ಮತ್ತೆ ಮನೆಯವ್ರು ಕೊಟ್ಟೇ ಕೊಡ್ತಾರೆ, ಸೊ ಅದನ್ನು ಹಾಗೆ ಇಟ್ಕೊಳ್ತೀನಿ. ಏನಾದರೂ ಖರ್ಚು ಬೇಕು ಅಂದರೆ ಆರ್ಡ್ರ್ ಹಾಕ್ತೀನಿ. ಸೊ ಅದನ್ನು ನಾನು ಬಂದು ಯಾವಾಗಾದರೂ ಬ್ಯಾಂಕಿಗೆ ಹೋದಾಗ ಹಣನ ನನ್ನ ಅಕೌಂಟ್ಗೆ ಕ್ರೆಡಿಟ್ ಮಾಡಿಸ್ಕೋತೀನಿ, ಕ್ರೆಡಿಟ್ ಕಾರ್ಡ್ ಬಿಲ್ನ ಬಂದು ನಾನು ಪೇ ಮಾಡ್ತೀನಿ. ಸೊ ಈ ಥರ ನಾನು ಮಾಡ್ತಿರೋದು. ಇವತ್ತಿನ ವಿಡಿಯೋ ನಿಮಗೆ ಒಂದು ರೀತಿ ಒಂದು ಇನ್ಫಾರ್ಮೇಷನ್ ಆಗಿರುತ್ತೆ ಅನ್ಕೋತೀನಿ. ಜಸ್ಟ್ 1900 ರೂಪಾಯಿ ನಾನು ಕೂಡಿಟ್ಟೆ ಜಾನ್ವರಿ ಅಂತ ಹೇಳಿದ್ರೆ ನಿಮ್ಗೆ ಅದು ಅಷ್ಟೊಂದು ಕ್ಯೂರಿಯಾಸಿಟಿ ಇರಲ್ಲ, ಯಾವ ಥರ ಕೂಡಿಟ್ಟೆ, ಏನೇನು ಮಾಡಿದೆ, ಯಾವ ಥರ ಮಾಡಿದೆ ಅನ್ನೋದನ್ನ ಹೇಳೋವಾಗ ಖಂಡಿತವಾಗ್ಲೂ ಅದು ನಿಮಗೆ ಒಂಥರ ಓ ಹಿಂಗೂ ಮಾಡ್ಬೋದಲ್ವಾ ಅಂತ ಅನಿಸುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಇವತ್ತಿನ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಮನಿ ಸೇವಿಂಗ್ ತುಂಬಾ ಮುಖ್ಯ, ಅದು ಯಾವಾಗಲೂ ನೆನಪಿರಲಿ. Take care, bye.